So thank you. So thank you. ನಾನು ಈಗ ರಾಜಸ್ಥಾನಲ್ಲಿ ಆಲ್ ಇಂಡಿಯಾ ನೀರಾವರಿ ಮ್ಯುನಿಸ್ಟೀಸ್ ಕಾನ್ಫರೆನ್ಸ್ ನಡೀತಾ ಇದೆ ಪಾಟೀಲ್ ಅವರು ಎಲ್ಲ ರಾಜ್ಯದ ನೀರಾವರಿ ಮಂತ್ರಿಗಳ ಸಭೆಯನ್ನು ತೆಗೆದಿದ್ದಾರೆ ಅದಕ್ಕೆ ಹೋಗ್ತಾ ಇದ್ರಿ ಅಲ್ಲಿ ನಮ್ಮ ರಾಜ್ಯಕ್ಕೆ ನೀರಾವರಿ ವಿಚಾರದಲ್ಲಿ ಆಗ್ತಾ ಇರುವಂತ ಅದ್ರ ಬಗ್ಗೆ ಪ್ರಸ್ತಾವನೆಯನ್ನು ಮಾಡ್ತಾ ಇದ್ದೇನೆ ಏಕೆಂದ್ರೆ ಬಹಳ ದಿನದಿಂದ ಏನೂ ಬಿದ್ದಿದೆ ಮತ್ತು ಅವರು ಜವಾಬ್ದಾರಿ ತೆಗೆದುಬೋದು ಮೆಕ್ಕೆದಾಟ ವಿಚಾರ ಇರ್ಬೋದು ಮಾದಾಯಿ ವಿಚಾರ ಇರ್ಬೋದು ಎಲ್ಲ ಯಾವುದೇ ವಿಚಾರಗಳು ಮತ್ತು ನಮಗೆ ಭದ್ರ ಅಪರ್ಭದ್ರತಾ ಯುಕ್ತನರಿಗೆ ನಮಗೆ ಹಣ ಸಿಕ್ಕಿಲ್ಲ ಆಮೇಲೆ ಈ ವರ್ಷ ಸುಮಾರು ಯೋಜನೆಗಳನ್ನು ನಾವು ದೆಹಲಿಗೆ ಕಳಿಸ್ಕೊಟ್ಟಿದೀವಿ ಯಾರ್ಯಾರ ತಯಾರು ಮಾಡಿ ನಾವು ಕಳಿಸ್ಕೊಟ್ಟಿದ್ದೀವಿ ಎಲ್ಲ ಡ್ಯಾಮ್ಗಳನ್ನು ನಾವು ಈ ಲಿಂಗ ಚುಕ್ಕಮಿ ಆದಮೇಲೆ ಈ ರಾಜ್ಯದ ಎಲ್ಲ ಡ್ಯಾಮ್ಗಳನ್ನು ರಿಪೇರಿ ಮಾಡಲಿಕ್ಕೆ ನಾವು ಪ್ರಸ್ತಾವನೆಯನ್ನು ರೆಡಿ ಮಾಡಿ ಕಳಿಸ್ಕೊಡ್ತಾ ಇದ್ದೀವಿ ಜೊತೆಗೆ ಈಗಾಗಲೇ ನಾನು ನಮ್ಮ ಆಂಧ್ರ ಮುಖ್ಯಮಂತ್ರಿಗಳಿಗೆ ಆಗ ನಾನು ತೆಲಂಗಾಣ ಮುಖ್ಯಮಂತ್ರಿಗಳು ಮತ್ತು ಯಾವ ರೀತಿ ಮಾಡಬೇಕು ನೌಲೇ ವಿ ಅಂತ ಹೇಳಿದ್ದ ಮಾರ್ಕೊಂಡು ಕೂಡ ನಮ್ಮ ಆಫೀಸು ಸಜೆಸ್ಟ್ ಮಾಡಿದ್ದಾರೆ ನಾವೇ ಮಾರ್ಕೋಟಿವೆ ಬ್ಯಾಲೆನ್ಸಿಂಗು ಹೇಗೆ ಅವರ ವಿಚಾರದಲ್ಲಿ ಸೊ ಅದನ್ನು ಕೂಡ ಅಲ್ಲಿ ಮಂತ್ರಿಗಳ ಹತ್ರ ನಾನು ತೆಲಂಗಾಣ ಮತ್ತು ಆಂಧ್ರ ಇಬ್ಬರು ಮಂತ್ರಿಗಳ ಕೂಡ ಅಲ್ಲಿ ಭೇಟಿ ಮಾಡಿ ಅದಕ್ಕೆ ಪ್ರಸ್ತಾವನೆ ಮಾಡ್ತೀನಿ ಅದಾದ್ಮೇಲೆ ಅಂತ ನಮ್ಗೆ ತಿಳಿಸ್ತೇನೆ ಅನ್ನಭಾಗ್ಯ ಮತ್ತು ಗ್ರಹಲಕ್ಷ್ಮಣ ಇಲ್ಲ ಖಜಾನೆ ಖಾಲಿಯಾಗಿರುತ್ತೆ ಎಲ್ಲ ಸುಳ್ಳು ಯಾವುದೇ ಆಗಲಿ ಕಲೆಕ್ಷನ್ ಆಗಬೇಕಾದ್ರೆ ಒಂದೇ ದಿಕ್ಕು ಕಲೆಕ್ಷನ್ ಆಗೋಲ್ಲ ಏರ್ ಎಂಟು ಎಲ್ಲ ಕಲೆಕ್ಷನ್ಸ್ ಎಲ್ಲ ಬರ್ತದೆ ಸರ್ಕಾರ ಹಣ ಬಂದಾಗ ಸರ್ಕಾರ ಹಣ ಬಿಡುಗಡೆ ಮಾಡ್ತದೆ ಸರ್ಕಾರಕ್ಕೆ ಏನು ಸಮಸ್ಯೆ ಇರಲಿಲ್ಲ ಹಣಕ್ಕೂ ಏನು ಸಮಸ್ಯೆ ಏನಂತ ನಾವು ಕಾಣ್ತೀವಿ ಮಾಮೂಲಿ ಒಂದು ತಿಂಗಳು ಎರಡು ತಿಂಗಳು ಅದು ಈಗ ನೀವು ನಿಮಗೆ ಈಗ ಹಣ ಭಾಗ್ಯಕ್ಕೆ ಅದು ಮಾಮೂಲಿ ಏನಾಗಲಿ ಹೋಗ್ತಾ ಇದೆ ಹೋಗ್ತಾ ಇದೆ ಏನು ಯಾರೂ ನಮಗೆ

ನೀರಾವರಿ ಮಿನಿಸ್ಟರ್ಸ್ ಕಾನ್ಫರೆನ್ಸ್ ನಡೀತಾ ಇದೆ ಪಾಟೀಲ್ ಅವರು ಎಲ್ಲ ರಾಜ್ಯದ ನೀರಾವರಿ ಮಂಟಪ ಸಭೆಯನ್ನು ಕರೆದಿದ್ದಾರೆ ಅದಕ್ಕೆ ಹೋಗ್ತಾ ಅಲ್ಲಿ ನಮ್ಮ ರಾಜ್ಯಕ್ಕೆ ನೀರಾವರಿ ವಿಚಾರದಲ್ಲಿ ಆಗ್ತಾ ಇರುವಂತ ನ್ಯಾಯ ಅದರ ಬಗ್ಗೆ ಪ್ರಸ್ತಾವನೆಯನ್ನು ಮಾಡ್ತಾ ಇದ್ದೇನೆ ಏಕೆಂದ್ರೆ ಬಹಳ ದಿನದಿಂದ ಏನು ಮತ್ತು ಅವರು ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ ಮೆಕ್ಕೆದಾಟು ವಿಚಾರ ಇರ್ಬೋದು ಮಾದಾಯಿ ವಿಚಾರ ಇರ್ಬೋದು ಎಲ್ಲ ಯಾವುದೇ ವಿಚಾರಗಳು ಮತ್ತು ನಮಗೆ ಭದ್ರ ಅಪರ್ಭದ್ರಾ ತಾಯುಕ್ನಲ್ಲಿಗೆ ನಮಗೆ ಹಣ ಸಿಕ್ಕಿಲ್ಲ ಆಮೇಲೆ ಈ ವರ್ಷ ಸುಮಾರು ಯೋಜನೆಗಳನ್ನು ನಾವು ದೆಹಲಿಗೆ ಕಳಿಸ್ಕೊಟ್ಟಿದೀವಿ ಯಾರ್ಯಾರ ತಯಾರು ಮಾಡಿ ನಾವು ಕಳಿಸ್ಕೊಟ್ಟಿದೀವಿ ಎಲ್ಲ ಡ್ಯಾಮ್ಗಳನ್ನು ನಾವು ಈ ತುಂಗಭದ್ರವಾದ ಚುಕ್ಕುಮಿ ಆದ್ಮೇಲೆ ಈ ರಾಜ್ಯದ ಎಲ್ಲ ಡ್ಯಾಮ್ಗಳನ್ನು ರಿಪೇರಿ ಮಾಡಲಿಕ್ಕೆ ನಾವು ಪ್ರಸ್ತಾವನೆಯನ್ನು ರೆಡಿ ಮಾಡಿ ಕಳಿಸ್ಕೊಡ್ತಾ ಜೊತೆಗೆ ಈಗಾಗಲೇ ನಾನು ನಮ್ಮ ಆಂಧ್ರ ಮುಖ್ಯಮಂತ್ರಿಗಳಿಗೆ ಕಾಯ್ದೆ ಬಂದಿದ್ದೇನೆ ನಾನು ತೆಲಂಗಾಣ ಮುಖ್ಯಮಂತ್ರಿಗಳು ಮತ್ತು ಯಾವ ರೀತಿ ವಿಶ್ವಸ್ಥರ ಭೇಟಿ ಮಾಡಬೇಕು ನೌಲೇ ವಿಚಾರದಲ್ಲಿ ನಮ್ಮ ಪಾಸ್ ಆಗ್ತಾ ಇದ್ದೇನೆ ಅದರ ಬಗ್ಗೆ ಸಭೆ ಮಾಡಬೇಕು ಅಂತ ಹೇಳಿದ್ದೇನೆ ಮಾರುಕಟ್ಟೆ ಕೂಡ ನಮ್ಮ ಆಫೀಸರ್ಸ್ ಸಜೆಸ್ಟ್ ಮಾಡಿದ್ದಾರೆ ನಾವು ಮಾರ್ಕೆಟಿಗೆ ಬ್ಯಾಲೆನ್ಸಿಂಗ್ ಹೇಗೆ ವಿಚಾರದಲ್ಲಿ ಸೊ ಅದನ್ನು ಕೂಡ ಅಲ್ಲಿ ಹತ್ರ ನಾನು ತೆಲಂಗಾಣ ಮತ್ತು ಆಂಧ್ರ ಇಬ್ಬರು ಮಂತ್ರಿಗಳೂ ಕೂಡ ಅಲ್ಲಿ ಭೇಟಿ ಮಾಡಿ ಅದಕ್ಕೆ ಪ್ರಸ್ತಾವನೆ ಮಾಡ್ತೀನಿ ಅದಾದ್ಮೇಲೆ ಏನಾಯ್ತು ಅಂತ ನಮ್ಗೆ ತಿಳಿಸ್ತೇನೆ ಅನ್ನಭಾಗ್ಯ ಮತ್ತು ಗೃಹ ಬಂದೇ ಇಲ್ಲ ಖಜಾನೆ ಖಾಲಿಯಾಗಿರುತ್ತೆ ಎಲ್ಲ ಸುಳ್ಳು ಯಾವುದೇ ಆಗಲಿ ಕಲೆಕ್ಷನ್ ಆಗಬೇಕಾದ್ರೆ ಒಂದೇ ದಿನ ಕಲೆಕ್ಷನ್ ಆಗಲ್ಲ ಏಳು ಎಂಟು ಎಲ್ಲ ಕಲೆಕ್ಷನ್ಸ್ ಎಲ್ಲ ಬರ್ತದೆ ಸರ್ಕಾರಕ್ಕೆ ಹಣ ಬಂದಾಗ ಸರ್ಕಾರ ಹಣ ಬಿಡುಗಡೆ ಮಾಡ್ತದೆ ಏನು ಸಮಸ್ಯೆ ಇರಲಿಲ್ಲ ಹಣಕ್ಕೂ ಏನು ಸಮಸ್ಯೆ ಏನಂತ ನಾವು ಸಾಂಗ್ ಇದ್ದೀವಿ ಮಾಮೂಲಿ ಒಂದು ತಿಂಗಳು ಹೇಳ್ತೀನಿ ಅದಕ್ಕೆಲಕ್ಟ್ ಈಗ ನೀವು ನಿಮಗೆ ಈಗ ಹಣ ಭಾಗ್ಯಕ್ಕೆ ಅದು ಮಾಮೂಲಿ ಏನು ಹಾಕಿ ಒಗ್ತಾ ಇದೆ ಒಗ್ತಾ ಇದೆ ಏನು ಯಾರೂ ನಮಗೆ ಮಾಧ್ಯಮದವರು ಪುರುಷ ವಿರೋಧ ಪಾರ್ಟಿ ಯಾರು ಪಾಪ ಗ್ರಾಹಕರು ಏನು ಮಾಡಿಲ್ಲ ಅವರೆಲ್ಲ ಗ್ರಾಹಕರೆಲ್ಲ ಬಹಳ ಸಂತೋಷವಾಗಿದ್ದ ಹಣ ಬರ್ತದೆ ಅಂತ ನಂಬಿಕೆ ಇದೆ ಎಲ್ಲರೂ ಕೂಡ ಕೊಟ್ಟಿದೀವಿ ಎರಡು ಮೂರು ತಿಂಗಳು ರಿಲೀಸ್ ಆಗಬೇಕು ಈ ತಿಂಗಳು ರಿಲೀಸ್ ಆಗ್ತದೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ